ಹಾಯ್, ಹಲೋ, ನಮಸ್ತೆ. ನಿತ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನರ್ಪಿತಾ. ಈಗಿನ ಆಧುನಿಕ ಜೀವನ ಶೈಲಿ, ಆಹಾರ ಪದ್ಧತಿಯಿಂದ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ. ಇತ್ತೀಚೆಗಂತೂ ಮದುವೆ ಆದವರಲ್ಲಿ ಬಹಳಷ್ಟು ಜನರಲ್ಲಿ ಈ ಬಂಜೆತನ ಅಥವಾ ಪ್ರೆಗ್ನೆನ್ಸಿ ಆಗದೆ ಇರೋದು ಇಂಥದ್ದು ಪ್ರಾಬ್ಲಮ್ಸ್ ಕಾಡ್ತಾ ಇರುತ್ತೆ. ಇದಕ್ಕೆ ಬಹಳಷ್ಟು ಜನ IVF ಟ್ರೀಟ್ಮೆಂಟ್ಗೆ ಮೊರೆ ಹೋಗ್ತಾರೆ. ಆದರೆ ಈ IVF treatment ಅಥವಾ IVF pregnancy ಈ ವಿಚಾರವಾಗಿ ಗೊಂದಲಗಳಿದೆ, ಅನುಮಾನಗಳಿದೆ, ಭಯ ಇದೆ ಕೆಲವರಲ್ಲಿ. ಈ ಎಲ್ಲವನ್ನ ಇವತ್ತು ನಿಮ್ಮ ಗೊಂದಲಗಳಿಗೆ ಪರಿಹಾರ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ fertility ಸ್ಪೆಷಲಿಸ್ಟ್ಗಳಾದಂತಹ ಡಾಕ್ಟರ್ ನಿಖಿತಾ. ಮೊದಲಿಗೆ ಅವರನ್ನ welcome ಮಾಡೋಣ. ನಮಸ್ತೆ ಡಾಕ್ಟರ್. ಮತ್ತೊಬ್ರು fertility ಸ್ಪೆಷಲಿಸ್ಟ್ ನಮ್ಮ ಜೊತೆ ಇದ್ದಾರೆ, ಅವರು ಡಾಕ್ಟರ್ ಅಪರ್ಣಾ. ಅವರಿಗೂ ಸಹ ಸ್ವಾಗತ ಕೋರೋಣ. ನಮಸ್ತೆ ಡಾಕ್ಟರ್.
ನಮಸ್ತೆ.
ಡಾಕ್ಟರ್ ನಿಖಿತಾ, ನಿಮ್ಮಿಂದನೇ ಶುರು ಮಾಡ್ತೀನಿ. ಮೊದಲಿಗೆ ಈ IVF treatment ಬಗ್ಗೆ ಒಂದು ಬ್ರೀಫ್ ಎಕ್ಸ್ಪ್ಲನೇಷನ್ ಕೊಟ್ಬಿಡಿ.
ಸೊ IVF ಅಂತಂದರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಅಂತ. ಸೊ ಇದು ಒಂದು ಸಾಕಷ್ಟು ಜನ ಯಾರ್ಯಾರಿಗೆ ಪ್ರೆಗ್ನೆನ್ಸಿ ಆಗ್ತಿರಲ್ಲ ಅವರಿಗೆಲ್ಲ ಇದು ಒಂದು ಬಿಗ್ಗೆಸ್ಟ್ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು ರೀಸೆಂಟ್ ಮಾಡರ್ನ್ ಟೆಕ್ನಾಲಜಿಯಲ್ಲಿ. Because ಇದರಲ್ಲಿ ಯಾವ ಥರ ಇರುತ್ತೆ ಅಂತಂದರೆ, ಈಗ ಸೇಮ್ ಪ್ರೋಸೆಸ್ಸು ಮೊಟ್ಟೆ ಮತ್ತು ವೀರ್ಯಾಣು ಸೇರೋದು ಯೂಶ್ವಲಿ ಫೆಲೋಪಿಯನ್ ಟ್ಯೂಬ್ ಅಥವಾ ಗರ್ಭನಾಳದಲ್ಲಿ ಅಂತ ಹೇಳ್ತೀವಿ. ಇದನ್ನೇ ನಾವು ಲ್ಯಾಬಲ್ಲಿ ಮಾಡಿದಾಗ ಲ್ಯಾಬಲ್ಲಿ ಎಗ್ ಮತ್ತು ಸ್ಪರ್ಮ್ ಸೇರಿಸೋದಕ್ಕೆ ಈ ಟ್ರೀಟ್ಮೆಂಟಿಗೆ ನಾವು IVF ಅಂತ ಕರಿತೀವಿ. ಸೊ ಇದು ಯಾರಿಗೆಲ್ಲ ಬೇಕಾಗತ್ತೆ ಅಂದಾಗ ಹೆಂಗಸರಲ್ಲಿ fertility ಪ್ರಾಬ್ಲಮ್ಸ್ ಇರ್ಬೋದು ಅಥವಾ ಗಂಡಸರಲ್ಲಿರೋ fertility ಪ್ರಾಬ್ಲಮ್ಸಿಂದನೂ ಇರ್ಬೋದು. ಈಗ ಹೆಂಗಸರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದಾಗ ನಾವು ರೆಗ್ಯುಲರ್ ಟ್ರೀಟ್ಮೆಂಟ್ಸ್ ಟ್ರೈ ಮಾಡ್ತಾ ಇರ್ತಾರೆ, that is normal intercourse ಮಾಡೋದಾಗಲಿ ಅಥವಾ IUI fail ಆಗಿರುತ್ತೆ, ಒಂದು 3 to 4 IUIs fail ಆದಮೇಲೆ ನಾವು ಈ IVF treatment ಬೇಕಾಗುತ್ತೆ. ಅಥವಾ ಎಗ್ ಕೌಂಟ್, ಮೊಟ್ಟೆ ಸಂಖ್ಯೆ ತುಂಬ ಕಮ್ಮಿ ಇರುತ್ತೆ ಅಥವಾ ಗರ್ಭನಾಳಗಳು ಬ್ಲಾಕ್ ಇರುತ್ತೆ, ಪದೇ ಪದೇ ರಿಪೀಟೆಡ್ ಅಬಾರ್ಷನ್ಸ್ ಆಗ್ತಾ ಇರುತ್ತೆ. ಸೊ ಇಂಥವರಿಗೆಲ್ಲ ಡೆಫಿನೆಟ್ಲಿ ಬೇಕಾಗುತ್ತೆ. ಅಥವಾ ಗಂಡಸರಲ್ಲಿ ಆಗ ಸಮಸ್ಯೆಗಳೇನು ಅಂತಂದರೆ ಸ್ಪರ್ಮ್ ಕೌಂಟು, ವೀರ್ಯಾಣು ಕೌಂಟ್ ಕಮ್ಮಿ ಇರ್ಬೋದು, ಚಲನಶಕ್ತಿ ತುಂಬಾ ಕಮ್ಮಿ ಇರ್ಬೋದು, ನ್ಯಾಚುರಲ್ ಟ್ರೈ ಮಾಡೋದಕ್ಕೂ ಇರುತ್ತೆ ಅಥವಾ ನಿಲ್ ಕೌಂಟ್ ಅಂತ ಇರುತ್ತೆ. ಸೊ ಅಂಥವರಿಗೆಲ್ಲ ಈ IVF treatment pregnancy ಪಡಲು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ.
ಓಕೆ ಡಾಕ್ಟರ್ ಅಪರ್ಣಾ ಅವರೇ, ಇವಾಗ ಯಾವಾಗ ಒಂದು ಕಪಲ್ ಈ fertility ಕ್ಲಿನಿಕ್ಗೆ ವಿಸಿಟ್ ಮಾಡಬೇಕು, ಅವ್ರಿಗೆ ಏನೆಲ್ಲ ಟ್ರೀಟ್ಮೆಂಟ್ ಸಿಗತ್ತೆ ಅವಾಗ ಅಂತ?
ಸೊ ಈಗ ಡಾಕ್ಟರ್ ನಿಖಿತಾ ಅವ್ರು ಹೇಳ್ದಂಗೆ ಯಾವಾಗ ಯಾವಾಗ IVF treatment ಬೇಕಾಗತ್ತೆ ಅಂತ ನಾವು ತಿಳ್ಕೊಂಡ್ವಿ. ಬಟ್ ಯಾವಾಗ ಫಸ್ಟ್ ಆಫ್ ಆಲ್ ನಾವು ಇದು fertility ಕನ್ಸಲ್ಟೆಂಟ್ನ ಹೋಗಿ ಭೇಟಿ ಮಾಡಬೇಕು ಅಂತಂದರೆ, ಈಗ ದಂಪತಿಗಳು ಎಸ್ಪೆಷಲಿ ಫೀಮೇಲ್ ಏಜ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಈಗ ಟ್ರೈ ಮಾಡಬೇಕಾದಾಗ.
ಈಗ ಹೆಣ್ಮಗುಗೆ ವಯಸ್ಸು ಒಂದು 30ಕ್ಕಿಂತ ಕಡಿಮೆ ಇದೆ, 12 ತಿಂಗಳು ಸತತವಾಗಿ ಪ್ರಯತ್ನ ಮಾಡಿದ್ದಾರೆ, ಬಟ್ ಅಂದರೂ ಪಾಪ ಕಷ್ಟ ಆಗ್ತಾ ಇದೆ ಕನ್ಸೀವ್ ಆಗಲಿಕ್ಕೆ, ಆ ಥರ ಇದ್ದಾಗ ತಕ್ಷಣ ಬಂದು ತೋರಿಸ್ಕೊಳ್ಳಿ ಅಂತ ಹೇಳ್ತೀವಿ. ಇಲ್ಲ 30ರಿಂದ 35 ವಯಸ್ಸು ಆಗ್ತಾ ಇದೆ, 6 ತಿಂಗಳಿಂದ 8 ತಿಂಗಳು ಟ್ರೈ ಮಾಡಿದ್ದೀರಾ, ಆಗ್ತಾ ಇಲ್ಲ, ಋತುಚಕ್ರ ಕರೆಕ್ಟಾಗಿದೆ ಅಂದರೂ ಪ್ರೆಗ್ನೆನ್ಸಿ ಸಿಗ್ಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಬಂದಾಗ ಒಂದು ಕನ್ಸಲ್ಟೇಷನ್ ತೊಗೊಂಡು ಯಾಕೆ ಪ್ರೆಗ್ನೆನ್ಸಿ ಸಿಗ್ಲಿಕ್ಕೆ ಕಷ್ಟ ಆಗ್ತಿದೆ ಅಂತ ತೋರಿಸ್ಕೋಬೇಕು. 35 to almost 38, 39 years, nearing to 40 years ಆಗ್ತಿದೆ ಅಂತಂದರೆ ಒಂದು 3 months try ಮಾಡಿರ್ತೀರ, ಆಗ್ತಿಲ್ಲ ಅಂತಂದಾಗ ಇಮಿಡಿಯೇಟ್ಲಿ ತೋರಿಸ್ಕೋಬೇಕು. 40 years ದಾಟ್ತಿದ್ರೆ ಕಾಯೋ ಅವಶ್ಯಕತೆಯೇ ಇಲ್ಲ, ತಕ್ಷಣ ಬಂದು ತೋರಿಸ್ಕೋಬೇಕಾಗತ್ತೆ. ಬಟ್ ಎಲ್ರಿಗೂ ಇದು ಫಿಕ್ಸ್ಡ್ ಟೈಮಿಂಗ್ಸಾ ಆ ಥರ ತುಂಬ ಜನ ಕೇಳ್ತಾರೆ. ಇವತ್ತು ನಾನು ಬೆಳಗ್ಗೆನೇ ಒಬ್ಬರು ಕಪಲ್ನ ನೋಡಿದವರು, ಮದುವೆ ಆಗಿ ಈಗ ವೈಫ್ಗೆ 24 years, ಹಸ್ಬೆಂಡ್ಗೆ 29 years, ಮದುವೆ ಆಗಿ ಇನ್ನೂ ಒಂದು 3-4 months ಅಷ್ಟೇ ಆಗ್ತಾಯಿದೆ. They are so anxious, ಆಗ್ತಾ ಇಲ್ಲ, 3 ತಿಂಗಳು ಆಗೋಯ್ತು ಇನ್ನೂ ಆಗ್ತಾ ಇಲ್ಲ ಅಂತ ಅಷ್ಟು ಬೇಗ ಕನ್ಸಲ್ಟೇಷನಿಗೆ ಬಂದಿದ್ದಾರೆ. ಅಥವಾ ಇನ್ನೊಂದು ಎಕ್ಸ್ಟ್ರೀಮ್ ಪೇಷಂಟ್ಸ್ನು ನೋಡ್ತೀವಿ, 10 ವರ್ಷ, 15, 20 ವರ್ಷ ಆಗಿರುತ್ತೆ ಮದುವೆ ಆಗಿ, ಒಂದು ಸತಿನೂ ಕನ್ಸಲ್ಟೇಷನ್ ತೊಗೊಂಡಿರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಇಲ್ಲ ಆಗತ್ತೆ ಅಂತ ಕಾಯ್ತಾ ಇದ್ವಿ ಅಂತ ಹೇಳ್ತಾರೆ. ಸೊ ಎರಡು ಎಕ್ಸ್ಟ್ರೀಮ್ ಕೂಡ ತಪ್ಪಾಗತ್ತೆ ನಮಗೆ. ಸೊ ಅಟ್ಲೀಸ್ಟ್ ನಮಗೆ ರೆಗ್ಯುಲರ್ ಸೈಕಲ್ಸ್ ಇದೆ, ಏನೂ ತೊಂದರೆಗಳಿಲ್ಲ ಅಂತಂದಾಗ ನಾವು ಹೇಳೋ ಟೈಮ್ ಫ್ರೇಮ್ ಕರೆಕ್ಟಾಗಿರುತ್ತೆ. ಅಕಸ್ಮಾತ್ ಇಲ್ಲ, ಪೀರಿಯಡ್ಸ್ ಕರೆಕ್ಟಾಗಿ ಬರ್ತಿಲ್ಲ, ಏರುಪೇರಾಗ್ತಿದೆ, ಒಬ್ಬೊಬ್ರಿಗೆ ಅರ್ಲಿ ಪೀರಿಯಡ್ಸ್ ಬರ್ತಿರುತ್ತೆ, ಲೇಟಾಗಿ ಪೀರಿಯಡ್ಸ್ ಬರ್ತಿರುತ್ತೆ, ಇಬ್ಬರು ಸೇರ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಅಥವಾ ಕಾರಣಾಂತರಗಳಿಂದ ದಂಪತಿಗಳು ಬೇರೆ ಬೇರೆ ಕಡೆ ಇದ್ದಾರೆ, ಎಜುಕೇಷನ್ ರೀಸನ್ಸ್ ಇರ್ಬೋದು, ವರ್ಕ್ ರೀಸನ್ಸ್ ಇರ್ಬೋದು, ಬೇರೆ ದೇಶದಲ್ಲಿರ್ಬೋದು, ಆ ಥರದ್ದು ಏನೋ ಒಂದು ಸಮಸ್ಯೆಗಳಿರುತ್ತೆ. ಸೊ ಈ ಥರದ್ದು ಬಂದಾಗ ಅಥವಾ ನಮ್ಮದು ಹೆಲ್ತ್ ಇಶ್ಯೂಸ್ ಏನೋ ಒಂದು ಕಾಣಿಸ್ಕೊಳ್ತಾ ಇರುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಹಾರ್ಮೋನ್ ಇಂಬ್ಯಾಲೆನ್ಸಸ್ಸು, ಮುಂಚೆ ಏನೋ ಒಂದು ಆಪರೇಷನ್ಸ್ ಆಗಿರ್ಬೋದು, ಗರ್ಭನಾಳದಲ್ಲಾಗಿರ್ಬೋದು ಅಥವಾ ಗರ್ಭಕೋಶಕ್ಕೆ, ಅಂಡಾಶಯಗಳಲ್ಲಿ, ಅಥವಾ ಮೇಲ್ ಪಾರ್ಟ್ನರಲ್ಲಿ ಹೈಡ್ರೋಸೀಲ್, ವ್ಯಾರಿಕೋಸೀಲ್, ಈ ಥರದ್ದು ಏನಾದರೂ ಸಮಸ್ಯೆಗಳಿಂದ ಸರ್ಜರೀಸ್ ಆಗಿರ್ಬೋದು, ಅಥವಾ ಮುಂಚೆ ಚಿಕ್ಕ ವಯಸ್ಸಲ್ಲಿ ಏನಾದರೂ ಕ್ಯಾನ್ಸರ್ ಥೆರಪೀಸ್ ತೊಗೊಂಡಿರ್ತಾರೆ, ಕೀಮೋಥೆರಪಿ, ರೇಡಿಯೋಥೆರಪಿ, ಅದಕ್ಕೆ ಅಂತ ಸರ್ಜರೀಸ್ ತೊಗೊಂಡಿದ್ದಾಗ, ಈ ಥರದ್ದು ವಿಷಯಗಳಿದ್ದಾಗ ಕಾಯೋ ಅವಶ್ಯಕತೆ ಇಲ್ಲ. ಬಂದು ಒಂದ್ಸತಿ ಕನ್ಸಲ್ಟೇಷನ್ ತೊಗೊಂಡು ಏನಾದರೂ ಸ್ಪೆಸಿಫಿಕ್ ರಿಲೇಟೆಡ್ ಇಶ್ಯೂಸ್ ಇದೆಯಾ, fertility ರಿಲೇಟೆಡ್ ಇಶ್ಯೂಸ್ ಅಂತ ತೋರಿಸ್ಕೋಬೇಕಾಗತ್ತೆ.
ಓಕೆ, ನಾ ಡಾಕ್ಟರ್ ನಿಖಿತಾ ಅವರೇ, ಈಗ IVF treatment ತಗೊಳ್ಬೇಕು ಅಂತಂದ್ರೆ ಅಂದರೆ ಅವರು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋದು ಹೆಲ್ದಿ ಪ್ರೆಗ್ನೆನ್ಸಿನೇ. ಅದಕ್ಕೆ ಅವರು ಮುಂಚೆ ಟ್ರೀಟ್ಮೆಂಟ್ ಮುಂಚೆ ಯಾವ ರೀತಿ ಈ ಕಪಲ್ ಪ್ರಿಪೇರ್ ಆಗಬೇಕಾಗುತ್ತೆ?
ಸೊ ಈಗ ಪ್ರೆಗ್ನೆನ್ಸಿ ಅಂತಂದರೆ ಆ 9 months 9 ತಿಂಗಳೂ ಮ್ಯಾಟರ್ ಆಗೋಕ್ಕಿಂತ ಹೆಚ್ಚು ಅದಕ್ಕಿಂತ ಮುಂಚೆ ಅವರು ಪ್ರೀ ಕನ್ಸೆಪ್ಷನ್ ಪೀರಿಯಡ್ ಅಂತ ಹೇಳ್ತೀವಿ, especially at least 3 months before pregnancy. ಆ ಟೈಮಲ್ಲಿ ಆ ವೈಫ್ ಹೆಲ್ತ್ ಹೇಗಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಮತ್ತು ಸಾಕಷ್ಟು ಜನಕ್ಕೆ ಇದು ಗೊತ್ತಿಲ್ಲ, ಬಟ್ ಅಷ್ಟೇ ಇಂಪಾರ್ಟೆಂಟ್ ಏನು ಅಂತಂದರೆ ಹಸ್ಬೆಂಡ್ ಹೆಲ್ತು ಹೇಗಿದೆ ಅನ್ನೋದು ಇಂಪಾರ್ಟೆಂಟು. Because ಅದು ಪ್ರೆಗ್ನೆನ್ಸಿ ಬರಬೇಕು ಅಂತಂದರೆ ಅದು ಭ್ರೂಣದಿಂದ ಬರುತ್ತೆ. ಸೊ ಭ್ರೂಣ ಯಾವುದರಿಂದ ಬರುತ್ತೆ? ಮೊಟ್ಟೆ ಹಾಗೂ ವೀರ್ಯಾಣು. ಸೊ ಎಗ್ ಮತ್ತು ಸ್ಪರ್ಮು. ಸೊ ವೈಫ್ ಹೆಲ್ತ್ ಹೇಗಿದೆ ಮತ್ತು ಹಸ್ಬೆಂಡ್ ಹೆಲ್ತ್ ಹೇಗಿದೆ ಅನ್ನೋದನ್ನು ತುಂಬ ಇಂಪಾರ್ಟೆಂಟು. ಸೊ ಈ IVFಗಿಂತ ಹೋಗೋಕ್ಕಿಂತ ಮುಂಚೆ ಪೂರ್ವ ತಯಾರಿ ಏನಿದೆ ಅಲ್ಲ, ಪ್ರೀ ಕನ್ಸೆಪ್ಷನಲ್ ಪೀರಿಯಡಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಅದು ಅವರು ಡೆಫಿನೆಟ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಅದು ಪರಿಣಾಮ ಬೀಳುತ್ತೆ. ಸೊ ಯಾವ ಥರ ಅಂತಂದರೆ, ಈಗ ಹೆಂಗಸರಲ್ಲಿ ನಾವು ಡೆಫಿನೆಟ್ಲಿ ಅವ್ರಿಗೇನು ಹೇಳ್ತೀವಿ ಅಂದರೆ, ಬಂದು ನಮ್ಮ ಹತ್ರ ತೋರಿಸಿದಾಗ ಫಸ್ಟು ಎಲ್ಲ ಚೆಕ್ ಮಾಡ್ತೀವಿ. ಸೊ ಯಾವ ಥರ ಇದೆ ಅವ್ರದ್ದು ಎಗ್ ಕೌಂಟ್ ಎಷ್ಟಿದೆ, ಕ್ವಾಲಿಟಿ ಯಾವ ಥರ ಇದೆ ಅಂತ ಅಂದಾಜಾಗಿ ನಮಗೆ ಸ್ಕ್ಯಾನಿಂಗ್ ಮುಖಾಂತರ ಮತ್ತು ಹಾರ್ಮೋನಲ್ ಟೆಸ್ಟ್ ಮುಖಾಂತರ ಗೊತ್ತಾಗುತ್ತೆ. ಹಾಗೆ ಗಂಡಸರಲ್ಲಿ ಅವ್ರದ್ದು ಸ್ಪರ್ಮ್ ಕ್ವಾಲಿಟಿ ಯಾವ ಥರ ಇದೆ, ಎಷ್ಟು ಕೌಂಟ್ ಇದೆ, ಮೊಟಿಲಿಟಿ, ಚಲನೆ ಶಕ್ತಿ, ಇದೆಲ್ಲ ನಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಸ್ಪೆಸಿಫಿಕ್ ಆಗಿ ನಾವು ಸರ್ಟನ್ ಸಪ್ಲಿಮೆಂಟ್ಸ್ನ ಕೊಡ್ತೀವಿ ಕ್ವಾಲಿಟಿ ಇಂಪ್ರೂವ್ ಆಗೋಕ್ಕೆ. ಮತ್ತು ಹಾಗೆ ಹೆಂಗಸರಲ್ಲಿ ಫೋಲಿಕ್ ಆ್ಯಸಿಡ್ ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ವಿಟಮಿನ್. ಅದು ಯಾರೇ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ರು ಕೂಡ at least 2 to 3 months before pregnancy ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಸೊ that ಬೇಬಿಯಲ್ಲಿ ಏನೋ ಹಾರ್ಟ್ ಡಿಫೆಕ್ಟ್ಸ್ ಆಗಲಿ, ಬ್ರೈನ್ ಡಿಫೆಕ್ಟ್ಸ್ ಆಗಲಿ ಆಗಬಾರ್ದು ಅಂತ. ಅದೇ ಥರ ವಿಟಮಿನ್ ಡಿ ಅನ್ನೋದು ಒಂದು ಕೂಡ ಇಂಪಾರ್ಟೆಂಟ್ ವಿಟಮಿನ್. ಸೊ ಇದರಿಂದ ಎಗ್ ಕ್ವಾಲಿಟಿ ಮತ್ತು ಭ್ರೂಣ ಅಂಟ್ಕೊಳ್ಳೋ ಶಕ್ತಿ, that is implantation, ಅದು ಎಲ್ಲ ಎಫೆಕ್ಟ್ ಆಗಿರುತ್ತೆ. ಮತ್ತು ಹಾಗೆ ಅವರನ್ನು ಕಂಪ್ಲೀಟಾಗಿ ಸ್ಕ್ರೀನ್ ಮಾಡ್ತೀವಿ, ಏನಾದರೂ ಮೆಡಿಕಲ್ ಪ್ರಾಬ್ಲಮ್ಸ್ ಇದೆಯಾ ಅಂತ ನೋಡೋಕ್ಕೆ. ಈಗ ಕೆಲವೊಂದು ದಂಪತಿಗಳಿಗೆ ಗೊತ್ತಿರಲ್ಲ, ಬಟ್ ನಮ್ಮ ಹತ್ರ ಬಂದು ಬ್ಲಡ್ ಟೆಸ್ಟ್ ಮಾಡಿದಾಗ ಓ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಶುಗರ್ ಪ್ರಾಬ್ಲಮ್ ಇದೆ ಅಂತ ಎಲ್ಲ ಗೊತ್ತಾಗುತ್ತೆ. ಸೊ ಈ ಥರ ಮೆಡಿಕಲ್ ಪ್ರಾಬ್ಲಮ್ಸ್ನ ಫಸ್ಟು ಕಂಟ್ರೋಲ್ ಮಾಡಿಕೊಂಡು ಅದಾದಮೇಲೆ IVF start ಮಾಡೋದು ಆಲ್ವೇಸ್ ಬೆಟರ್, because ಆವಾಗ ನಮಗೆ ಬೆಟರ್ ಸಕ್ಸಸ್ ರೇಟ್ಸ್ ಬರುತ್ತೆ, ಬೆಟರ್ ಎಂಬ್ರಿಯೋ ಕ್ವಾಲಿಟಿ ಸಿಗುತ್ತೆ. ಸೊ ಈ ಟೈಮಲ್ಲಿ ಡೆಫಿನೆಟ್ಲಿ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಏನಂದರೆ, ಇಬ್ಬರು ಆ್ಯಸ್ ಅ ಕಪಲ್ ಸೊ ಪ್ರಾಪರಾಗಿ ಹೆಲ್ದಿಯಾಗಿರೋ ಡಯಟ್ ತೊಗೊಳ್ಳೋದು, ಆಹಾರ ತೊಗೊಳ್ಳೋದು, ಈ ಟೈಮಲ್ಲಿ ಎಕ್ಸಸೈಸ್, ಫಿಸಿಕಲಿ ಆ್ಯಕ್ಟಿವ್ ಆಗಿರೋದು. ಸೊ ಅದ್ರ ಜೊತೆಗೆ ಕಂಪ್ಲೀಟ್ಲಿ ಅವರಿಗೆ ಸ್ಟ್ರೆಸ್ ಫ್ರೀ ಇರಬೇಕು, ನಿದ್ದೆ ಕರೆಕ್ಟಾಗಿ ಅಟ್ಲೀಸ್ಟ್ ಒಂದು 8 to 9 hours proper sleep ಸಿಗಬೇಕು ಅವ್ರಿಗೆ. ಅದ್ರ ಜೊತೆಗೆ ಸ್ಮೋಕಿಂಗ್ ಆಗಲಿ, ಆಲ್ಕೋಹಾಲ್, ಧೂಮಪಾನ, ಮದ್ಯಪಾನ ಕಂಪ್ಲೀಟಾಗಿ ನಿಲ್ಲಿಸಬೇಕು. ಸೊ ಆವಾಗ ಎಗ್ ಕ್ವಾಲಿಟಿ ಆಗಲಿ, ಸ್ಪರ್ಮ್ ಕ್ವಾಲಿಟಿ ಬೆಟರ್ ಇರುತ್ತೆ. ಮತ್ತು ಮೆಂಟಲಿ ಕೂಡ ಅವ್ರು ಈ ಟೈಮಲ್ಲಿ ರಿಲ್ಯಾಕ್ಸ್ ಆಗೋದು ಆಲ್ವೇಸ್ ಬೆಟರ್. ಸೊ ಈ ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಆದಾಗ ಆಲ್ವೇಸ್ ಬೆಟರ್ ಇರುತ್ತೆ ಪ್ರೆಗ್ನೆನ್ಸಿ ಹೆಲ್ತ್ ಕೂಡ.
ಓಕೆ, ನಾನು ನಿಮ್ಮಿಬ್ಬರ ಹತ್ರನೂ ಮತ್ತಷ್ಟು ಮಾತನಾಡ್ತೀನಿ. ನಿಮ್ಮ ಹತ್ರನೇ ಟ್ರೀಟ್ಮೆಂಟ್ ತಗೊಂಡಿರುವಂಥವ್ರೊಬ್ರು ಕಾಲ್ ಮಾಡಿದ್ದಾರೆ. ನಮಸ್ತೆ ಪ್ರಿಯಾ ಅವರೇ. Hello.
Ma'am, Aparna ma'am, thank you so much.
Okay Okay okay, ಮಾತಾಡಿ
Thank you Priya.
Thank you, thank you.
ಮಾತಾಡಿ ಪ್ರಿಯಾ ಅವರೇ.
First of all ನನಗೆ ವರ್ಡ್ಸೇ ಇಲ್ಲ ಅಂತ ಹೇಳ್ಬೋದು, ಯಾಕಂದರೆ after 9 years of marriage ನಮಗೆ ಈ ಒಂದು ಗುಡ್ ನ್ಯೂಸ್ ಸಿಕ್ಕಿರೋದು. ಆ್ಯಂಡ್ ಫಸ್ಟ್ IVF transfer, first embryo ಟ್ರಾನ್ಸ್ಫರ್ನಲ್ಲಿ ಆಗಿದೆ.
ಓಕೆ
ಫುಲ್ ಫ್ಯಾಮಿಲಿ ಫುಲ್ ಖುಷಿ ಇದೆ. ಇವಾಗ ಬೇಬಿ ಇವಾಗ 90 ಡೇಸ್ ಕಂಪ್ಲೀಟ್ ಆಗಿದ್ದಾಳೆ. She is healthy. And most importantly ಏನಂದರೆ, ಡಾಕ್ಟರ್ ಅಪರ್ಣ ನಮಗೆ ಪ್ರಾಪರ್ ಗೈಡ್ ಮಾಡಿದ್ರು. That was very important. ಯಾಕಂದರೆ ಏನು ಮೆಡಿಸಿನ್ ಕೊಡ್ತಾ ಇದ್ದೀನಿ, ಇದರಿಂದ ಏನಾಗುತ್ತೆ, ನಾವು ಯಾವ ರೀತಿ ಇರ್ಬೇಕು ಅನ್ನೋದನ್ನ ಫುಲ್ ಆ್ಯಂಡ್ ಫುಲ್ ಗೈಡ್ ಮಾಡಿದ್ರು. ನಮಗೆ ಪದೇ ಮತ್ತೆ ಏನಾದ್ರು ಕ್ವೆಶನ್ಸ್ ಇದ್ದರೆ ನಮಗೆ ಒಂದು ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಇತ್ತು. ಅದು ತುಂಬ ಇಂಪಾರ್ಟೆಂಟ್. ನೈಟ್ 11 ಗಂಟೆ ಕೂಡ ಕೆಲವೊಂದು ಸತಿ ಫೋನ್ ಮಾಡಿದ್ದೀನಿ ನಾನು ಸಿಸ್ಟರ್ಸ್ಗೆ. ಯಾಕಂದರೆ ಕೆಲವೊಂದು ಮೆಡಿಸಿನ್ ಕೊಟ್ಟಿದ್ದಾಗ ಅದು ಯಾವ ಥರ ತೊಗೊಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಇದ್ದಾಗ ಗೈಡೆನ್ಸ್ ಮಾತ್ರ excellent. Treatment was very clear, crystal clear ಆಗಿ ಹೇಳಿದ್ರೆ ಯಾವ ರೀತಿ ನಾನು ಫಾಲೋ ಮಾಡಿದೆ. ಫಸ್ಟ್ IVF transfer ಆಗಿದೆ. So much thankful.
Thank you, thank you Priya.
Thank you ma'am.
Okay Priya ಅವರೇ, ನೀವು ಯಾವಾಗ ಟ್ರೀಟ್ಮೆಂಟ್ ತಗೊಂಡಿದ್ದು?
ಇವಾಗ ನಾನು ಲಾಸ್ಟ್ ಇಯರ್ ಟ್ರೀಟ್ಮೆಂಟ್ ತೊಗೊಂಡಿದ್ದು.
ಓಕೆ
6 ಮಂತ್ಸ್ ಆಯಿತು ನನಗೆ ಎಗ್ ಪಿಕಪ್ ಮತ್ತು ಎಂಬ್ರಿಯೋ ಟ್ರಾನ್ಸ್ಫರ್ ಎಲ್ಲ ಆಗೋದಕ್ಕೆ. ಓವರ್ ಆಲ್ 9 ಮಂತ್ಸ್ ಆಯಿತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಓಕೆ.
ಲಾಸ್ಟ್ ಫೆಬ್ರವರಿ 8ನೇ ತಾರೀಕು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದರು.
ಹ್ಞೂ ಹ್ಞೂ
22ನೇ ತಾರೀಕು ಕನ್ಫರ್ಮೇಷನ್ ಇತ್ತು.
ಹ್ಞೂ
ಇವಾಗ my baby is 3 months, ಹೆಣ್ಮಗು.
okay, ಕಂಗ್ರಾಟ್ಸ್. ಇನ್ನು ಈ GarbhaGudi ಬಗ್ಗೆ ಏನು ಹೇಳ್ತೀರಾ ನೀವು?
Thank you.
ಬೇರೆಯವ್ರಿಗೆ ಯಾವ ಥರ ಸಜೆಸ್ಟ್ ಮಾಡ್ತೀರಾ?
ಖಂಡಿತ ನಾನು ಸಜೆಸ್ಟ್ ಮಾಡ್ತೀನಿ. ಏನಕ್ಕಂದ್ರೆ ಒಂದು ಕ್ಲಾರಿಟಿ ಇದೆ ಅಂತ ನಾನು ಹೇಳಿದ್ನಲ್ಲ, ಕಂಪ್ಲೀಟ್ ಸ್ಟಾಫ್ ಒಂದು ಏನಿದೆ ಒಂದು team.
Okay
Aparna ma'am of course ತುಂಬ ಸಾಫ್ಟ್ ಆಗಿ ಕ್ಲಿಯರ್ ಆಗಿ ಹೇಳಿದ್ರು. ಅದೇ ರೀತಿನೇ ಒಂದು ಕಂಪ್ಲೀಟ್ ಟೀಮ್ ಅದೇ ಥರ ಇದೆ. ನಾವೇನೇ ಒಂದು ಕೇಳಿದ್ರು ಅವರು ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಮೆಡಿಸಿನ್ ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಿರಲ್ಲ ಏನು ಮೆಡಿಸಿನ್ ತೊಗೊತಾ ಇದೀವಿ.
okay
ನಮಗೆ ಮೆಡಿಸಿನ್ ಬಗ್ಗೆ ಏನೂ ಗೊತ್ತಿರಲ್ಲ. ಅವರು ನಾವು ಮೆಡಿಸಿನ್ ತೊಗೊಳೋದಕ್ಕೆ ಮುಂಚೆ ಹೇಳ್ತಾರೆ, ಈ ಮೆಡಿಸಿನ್ ಏನಕ್ಕೆ ನಾವು ನಿಮಗೆ ಕೊಡ್ತಾ ಇದೀವಿ.
ಓಕೆ
ಬಟ್ ಮತ್ತೆ ಎಷ್ಟೇ ಸತಿ ನಾವು ಕಾಲ್ ಮಾಡಿದ್ರು ಅವ್ರು ಕೋಪ ಮಾಡ್ಕೊಳೋದಿಲ್ಲ. ನಮಗೆ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಮತ್ತೆ ಕೆಲವೊಂದು ಮೆಡಿಸಿನ್ಸ್ ಆನ್ ಟೈಮ್ ತೊಗೊತಾ ಇದೀವಿ ಅಂತ ಅವರೇ ಕಾಲ್ ಮಾಡ್ತಾರೆ. ಟೀಮ್ is excellent ಅಂತ ಹೇಳ್ಬೋದು ನಾನು.
ಓಕೆ ಡಾಕ್ಟರ್ ಹೇಳಿ, ಅವ್ರು ಹೇಳ್ತಾ ಇದ್ರು ನೀವು ಏನಕ್ಕೂ ಕೋಪನೇ ಮಾಡ್ಕೊಳ್ಳಲ್ಲ ಅಂತ.
So ಅವ್ರ ವರ್ಡ್ಸಲ್ಲೇ ಆ್ಯಕ್ಚುಲಿ ತುಂಬ ನಮಗೆ ಗೊತ್ತಾಗ್ತಿದೆ. So she just remembers embryo transfer ಆಗಿರೋ ದಿನ ಕೂಡ ನೆನಪಿದೆ ಅವ್ರಿಗೆ, ಪಾಸಿಟಿವ್ ಆಗಿರೋ ದಿನ ಕೂಡ ನೆನಪಿದೆ. ಸೊ she is, ಅಂದರೆ ಈಗ ನನಗೆ ಪಾಸಿಟಿವ್ ಅನ್ನೋದಕ್ಕಿಂತ, ಸೊ ನಾವು ಕಾಮನ್ ಆಗಿ ನೋಡ್ತಾ ಬಂದಾಗ ಯಾವ ದಂಪತಿಗಳು ತುಂಬ ಕಾಮಾಗಿರ್ತಾರೆ, there mind, body, ಸೋಲ್ ಎಲ್ಲನೂ ಎಷ್ಟು ಸಮತೋಲನವಾಗಿ ಇಟ್ಕೊಂಡಿರ್ತಾರೆ, they achieve this pregnancy journey very early and very safely they will complete the journey. ಯಾರು ತುಂಬ ಬೇಗ ಆ್ಯಂಕ್ಷಿಯಸ್ ಆಗ್ತಿರ್ತಾರೆ, ಇರಿಟಬಲ್ ಆಗ್ತಿರ್ತಾರೆ, ಸೊ ಅವ್ರಿಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. That is how we, ಈಗ ಡಾಕ್ಟರ್ ನಿಖಿತಾ ಹೇಳ್ದಂಗೆ ನಮ್ಮನ್ನು ನಾವು ತಯಾರಿ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಸೊ ಪ್ರಿಯಾ ಅವ್ರು ಬಂದಾಗಲೂ ಅಷ್ಟೇ, she was with us for initial 9 months, treatment complete ಮಾಡಿಕೊಂಡ್ರು, ಫ್ಯೂ ಪ್ರೀ ಮೆಡಿಕೇಷನ್ಸ್ ಕೊಟ್ಟು ಕ್ವಾಲಿಟೀಸ್ ಎಲ್ಲ ಇಂಪ್ರೂವ್ ಮಾಡಿಕೊಂಡು ಫಸ್ಟ್ IVF ಟ್ರಾನ್ಸ್ಫರಲ್ಲಿ she conceived and successfully she is having the baby.
Okay, ಈಗ ಅವರು ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು?
So they had few years ಆಗಿತ್ತು, 9 ಇಯರ್ಸ್ ಆಗಿತ್ತು ಅವ್ರಿಗೆ. But initially due to some reasons plan ಮಾಡಿರಲಿಲ್ಲ. ಆಮೇಲೆ ಅವ್ರು ಪ್ಲ್ಯಾನ್ ಮಾಡಿ ಇಮಿಡಿಯೇಟ್ಲಿ ಬಂದು ಕನ್ಸಲ್ಟೇಷನ್ ಮಾಡಿಸಿದ ತಕ್ಷಣ ಲೈಕ್ ಹೇಳಿದ್ದು ಕರೆಕ್ಟಾಗಿ ಫಾಲೋ ಮಾಡಿದ್ರು. That is more important. And the team management again ಇಲ್ಲಿ ಹೇಳಬೇಕಂತಂದರೆ, ಇಲ್ಲಿ ಮೇಯ್ನ್ಲಿ ನಾವು ಟ್ರೀಟ್ಮೆಂಟ್ ಇದು ಇದು ಅಂತ ಹೇಳಿ ಕಳಿಸಿದ ಮೇಲೆ, yes, we have a wonderful team at GarbhaGudi. ಹೇಳಬೇಕಂತಂದರೆ 24/7 sisters ಇದ್ರ ಬಗ್ಗೆ ಕೆಲಸ ಮಾಡ್ತಿರ್ತಾರೆ. The front office, back end ಎಲ್ಲ ಕಡೆಯಿಂದನೂ the positive motivation again is very important to complete the journey.
Okay, anyway congrats Priya, ಧನ್ಯವಾದ ಕರೆ ಮಾಡಿದ್ದಕ್ಕೆ.
ಏನೋ ಡಾಕ್ಟರ್, ನಿಮ್ಮಿಂದನೇ ಶುರು ಮಾಡ್ತೀನಿ. ಈಗ IVF pregnancy, IVF treatment ಇದೆ, ಅದು ಬಿಟ್ಟು ನ್ಯಾಚುರಲ್ಲು ಇನ್ನೊಂದು IUI, ಇದು ಒಂದು ಆಪ್ಷನ್ ಇದೆ. ಈ IVFಗೂ ಈ ಬೇರೆದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಎಸ್, ಈಗ ನ್ಯಾಚುರಲ್ ಆಗಿ ಕನ್ಸೆಪ್ಷನ್ ಆದಾಗ ಏನಾಗುತ್ತೆ, ನಮ್ಮ ಬಾಡಿ ಒಳಗಡೆನೇ ಆಗ್ತಾ ಇರೋವಂಥ ಕ್ರಿಯೆಗಳದೆಲ್ಲನೂ. ಮೊಟ್ಟೆ ಒಂದು ರಿಲೀಸ್ ಆಗ್ತಾ ಇದೆ, ನಮಗೆ ಗರ್ಭನಾಳ ಏನಿದೆ ಅದನ್ನು ತೊಗೊಳ್ತಾ ಇದೆ, ಫೆಲೋಪಿಯನ್ ಟ್ಯೂಬ್ ತೊಗೊಳ್ತಿದೆ. ಅವ್ರು ಸೇರಿದಾಗ ವೀರ್ಯಾಣುಗಳು ಒಳಗಡೆಗೆ ಹೋಗೋದು, ಫರ್ಟಿಲೈಸೇಷನ್ ಆಗಿ ಮತ್ತೆ ಬಂದು ಗರ್ಭನಾಳದಿಂದ ಗರ್ಭಕೋಶಕ್ಕೆ ಬಂದು ಕೂರ್ತಾ ಇದೆ. ಸೊ ಇದೆಲ್ಲ ನ್ಯಾಚುರಲ್ ಆಗುವಂಥ ಕ್ರಿಯೆ. IUIಯಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ಸಿಂಪಲ್ ಮೆಥಡ್ಸಿಂದ ಹೆಲ್ಪ್ ಮಾಡ್ತಿದ್ದೀವಿ. IUIಯಲ್ಲಿ ಏನು ಮಾಡ್ತೀವಿ, ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್ ಅಂತ. ಸೊ ವೀರ್ಯಾಣುಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರೋರಿಗೆ ಕ್ಲೀನ್ ಮಾಡಿ, ವಾಶ್ ಮಾಡಿ, ಪ್ರಾಸೆಸ್ಡ್ ಮಾಡಿರೋ ಅಂಥ ವೀರ್ಯಾಣು ಸ್ಯಾಂಪಲ್ನ ಗರ್ಭಕೋಶದ ಒಳಗಡೆಗೆ ಹಾಕ್ತೀವಿ. ಸೊ ಗರ್ಭನಾಳದ ಹತ್ತಿರ ಇರುತ್ತೆ, ಸೊ ಫರ್ಟಿಲೈಸೇಷನ್ ಆಗಲಿಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಇದೆರಡು ಪ್ರೆಗ್ನೆನ್ಸೀಸಲ್ಲಿ ಆಗುವಂಥ ಕ್ರಿಯೆಗಳು ನಮ್ಮ ದೇಹದ ಒಳಗಡೆನೇ ಇರುತ್ತೆ, ನ್ಯಾಚುರಲ್ ಆಗಿರ್ಬೋದು IUIಯಲ್ಲಿ. IVFಲ್ಲಿ ಏನು ವ್ಯತ್ಯಾಸ ಅಂತಂದರೆ, ನಾವು ಅಂಡಾಣುನ ಹೊರಗಡೆಗೆ ತೆಗೆದು ಕ್ವಾಲಿಟಿ ಚೆಕ್ ಮಾಡಿ, ಒಳ್ಳೆ ಕ್ವಾಲಿಟಿ ಇರೋ ಅಂಡಾಣುಗೆ ವೀರ್ಯಾಣುನ ಇಂಜೆಕ್ಟ್ ಮಾಡಿ, ಭ್ರೂಣ ತಯಾರಿ ಮಾಡಿ, ಭ್ರೂಣ ತಯಾರಿಯಾಗಿರೋ ಭ್ರೂಣದ್ದು ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡಿ ಅದನ್ನು ಗರ್ಭಕೋಶಕ್ಕೆ ಹಾಕುವಂಥದ್ದು. ಸೊ ಫಸ್ಟ್ ಇಲ್ಲಿ ಪ್ರಿಪೇರ್ ಮಾಡಿ ನಾವು ಹಾಕ್ತಾ ಇದ್ದೀವಿ, ಕರೆಕ್ಟ್ ಅಲ್ವಾ? So artificially we are creating few things, ಅಲ್ಲಿ ಲೈಫ್ನ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಎಷ್ಟೊಂದು ಜನಕ್ಕೆ ನ್ಯಾಚುರಲಿ ಅಥವಾ ಸಿಂಪ್ಲರ್ ಮೆಥಡ್ಸಲ್ಲಿ ಆಗ್ತಾ ಇಲ್ಲ ಅಂತ ಬಂದಾಗ definitely it is a big hope actually. ಎಷ್ಟು ದಶಲಕ್ಷಗಳಲ್ಲಿ ಮಕ್ಕಳಾಗಿದ್ದಾರೆ ಈಗ ಪ್ರಪಂಚದಾದ್ಯಂತ ಅಂತಂದರೆ world wide there are million of babies born through ಈ ಟೆಕ್ನಾಲಜಿಯಿಂದ. ಸೊ ಯಾರಿಗೀಗ ಫೆಲೋಪಿಯನ್ ಟ್ಯೂಬ್ಸ್ ಕಂಪ್ಲೀಟಾಗಿ ಬ್ಲಾಕ್ ಆಗೋಗಿದೆ, ಅವ್ರಿಗೆ ಮಗು ಆಗಲಿಕ್ಕೆ ನ್ಯಾಚುರಲಾಗಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಬಂದಾಗ, ಅಥವಾ ವೀರ್ಯಾಣುಗಳ ಸಂಖ್ಯೆ ತುಂಬ ಕಡಿಮೆ ಇದೆ, ಕಂಪ್ಲೀಟ್ಲಿ ನಿಲ್ಲಿದೆ ಅಂತ ಬಂದಾಗ ಅವ್ರಿಗೆ ನಾವು IVF ಮೂಲಕ ಸ್ವಂತವಾಗಿ ಮಗುನ ಮಾಡಿಕೊಡುವಂಥ ಆಪ್ಷನ್ಸ್ ಇದೆ ಈಗ. ಸೊ ವ್ಯತ್ಯಾಸಗಳು ಮಗುವಲ್ಲಿ ಅಂತ ನೀವು ಕೇಳಿದಾಗ, yes, coming to the baby ಅಥವಾ ಪ್ರೆಗ್ನೆನ್ಸಿ ಕೇರಲ್ಲಿ ಮೆಡಿಕೇಷನ್ಸ್, ಫ್ಯೂ ಮೆಡಿಕೇಷನ್ಸ್ ಇರುತ್ತೆ IVF pregnancy ಅಂತ ಬಂದಾಗ. ಅದೂ ಫಸ್ಟ್ 3 ಮಂತ್ಸ್ಗೆ ನಾವು ಕೊಡುವಂಥ ಮೆಡಿಕೇಷನ್ಸ್. ಅದಾದಮೇಲಿಂದ it is almost like a natural pregnancy.
Okay.
So medications first 3 ಮಂತ್ಸ್ಗಷ್ಟೇ ನಮ್ಮ ಕಡೆಯಿಂದ ಸಪೋರ್ಟ್ ಇರುತ್ತೆ. ಆಮೇಲೆ ವ್ಯತ್ಯಾಸಗಳು ಇನ್ನೂ ಕೇಳ್ತಾರೆ, ನಾನು ಮಲ್ಕೊಂಡೇ ಇರಬೇಕಾ, ಏನು ಕೆಲಸಗಳು ಮಾಡಬಾರ್ದಾ ಟ್ರೀಟ್ಮೆಂಟ್ ತೊಗೊಂಡ್ರೆ ಅಂತ. I think ನಮ್ಮ ಪೇಷಂಟ್ ಯಾರೇ ಕಾಲ್ ಮಾಡಿದ್ರೂ ನೀವು ಕೇಳ್ಬೋದು, ಬೆಡ್ ರೆಸ್ಟ್ ನಾವು ಯಾರಿಗೂ ಅಡ್ವೈಸ್ ಮಾಡೋದಿಲ್ಲ. ಸೊ ನಾವು ನ್ಯಾಚುರಲಾಗಿ ಅಥವಾ IUIL conceive ಆದಾಗ್ಲೂ ಹೇಗೆ ಹೇಳ್ತೀವಿ, ಪ್ಲೀಸ್ ಸ್ವಲ್ಪ ಹೊತ್ತು ವಾಕ್ ಮಾಡಿ, ಆಹಾರಗಳಲ್ಲಿ ಧ್ಯಾನ ಇಟ್ಕೊಳ್ಳಿ ಅಂತಂದರೆ ಮನೆ ಊಟಗಳಾದಷ್ಟು ತಗೊಳ್ಳಿ, ಹೆಲ್ದಿ ಫುಡ್ ತಗೊಳ್ಳಿ, ಸಿಂಪಲ್ ವಾಕಿಂಗ್, ಎಕ್ಸಸೈಸ್ ಕಂಟಿನ್ಯೂ ಮಾಡಿ, ಇದನ್ನು ಎಲ್ರಿಗೂ ಹೇಳ್ತೀವಿ. ಹಾಗಂತ ಜಾಸ್ತಿ ಎಕ್ಸರ್ಷನ್ ಮಾಡ್ಕೋಬಾರ್ದು, ತುಂಬ ಅನ್ನೆಸೆಸರಿ ಟ್ರಾವೆಲ್ಸ್ ಮಾಡೋದು, ಮನ್ಸಿಗೆ ಬೇಕಾದದ್ದು ತಿನ್ನೋದು, ಆ ಥರದ್ದು ಮಾಡ್ಕೋಬಾರ್ದು, because that has adverse effects. ಹಾಗಂತ complete bed rest is not advisable. So babies born ಕೂಡ ಅಷ್ಟೇ, ತಾಯಿಗಾಗಲಿ ನಮಗೆ ಮಗುವಲ್ಲಾಗಲಿ ಏನೂ ಅಂಥ ವ್ಯತ್ಯಾಸಗಳಿರೋದಿಲ್ಲ ಎರಡು ಪ್ರೆಗ್ನೆನ್ಸೀಸಲ್ಲಿ.
ಡಾಕ್ಟರ್ ನಿಖಿತಾ ಅವರೇ, ಇವಾಗ ತುಂಬ ಜನ ಯಾರು IVF treatment ತಗೊಳ್ತಾರೆ, ಬಹಳಷ್ಟು ಜನರಿಗೆ ಈ ಟ್ವಿನ್ಸೇ ಆಗೋದು ಜಾಸ್ತಿ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಅದು ಯಾಕೆ? ಮತ್ತು ಇನ್ನೊಂದು, ಬಹಳಷ್ಟು ಜನ ಅನ್ನೋದು IVF pregnancy ಆದವರಿಗೆ C section ಅಥವಾ ಸಿಸೇರಿಯನ್ನೇ ಆಗೋ ಚಾನ್ಸಸ್ ಜಾಸ್ತಿ ಅಂತ, ಹೌದಾ ಹಾಗಾದರೆ ಅದು?
ಸೊ ಮೊದಲನಾಗಿ ಟ್ವಿನ್ಸ್ ಪ್ರೆಗ್ನೆನ್ಸಿ ಅಂತ ಕೇಳಿದಾಗ, ಎಸ್, ಆ್ಯಕ್ಚುಲಿ ನಾವು 10 IVF pregnancies ಅಂತ ನೋಡಿದಾಗ ಒಬ್ಬರಿಗೆ ಟ್ವಿನ್ ಆಗೋ ಚಾನ್ಸಸ್ ಇರ್ಬೋದು. So that is 10% almost, which is ಸ್ವಲ್ಪ ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಟ್ವಿನ್ಸ್ ಆಗೋಕ್ಕಿಂತ ಡೆಫಿನೆಟ್ಲಿ ಅದು ಹೈಯರ್ ಜಾಸ್ತಿ ಇರುತ್ತೆ. ಬಟ್ ಕೆಲವೊಬ್ಬರು ನಮ್ಮ ಹತ್ರ ಬರ್ತಾರೆ, ನಮಗೆ ಟ್ವಿನ್ಸೇ ಬೇಕು, ನಮ್ಗೆ IVF ಮಾಡಿ ಅಂತ ಬರ್ತಾರೆ. ಬಟ್ that is ಆ ಥರ ಮಾಡೋದಕ್ಕಾಗೋದಿಲ್ಲ. ಯಾಕೆ ಈ ಥರ ಟ್ವಿನ್ ಪ್ರೆಗ್ನೆನ್ಸೀಸ್ ಜಾಸ್ತಿ ಅಂತಂದರೆ, ನಾವು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋದು ಎಷ್ಟು ಅನ್ನೋದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯೂಶ್ವಲಿ ಒಂದು ಭ್ರೂಣನ ಅಥವಾ ಒಂದು ಎಂಬ್ರಿಯೋನ ಟ್ರಾನ್ಸ್ಫರ್ ಮಾಡಿದಾಗ ಅದು ಅಂಟ್ಕೊಳ್ಳೋ ಕೆಪಾಸಿಟಿ ಏನು ಅಂದರೆ ಒಂದು 20 to 30% ಇರುತ್ತೆ. ಬಟ್ ಅದು ಕೂಡ it depends on the quality of the embryo. So ಅದನ್ನು ಡಬಲ್ ಮಾಡೋದಕ್ಕೋಸ್ಕರ ಕೆಲವರಲ್ಲಿ ನಾವು ಎರಡೆರಡು embryo at a time transfer ಮಾಡ್ತೀವಿ. So almost 50 to 60% chances ಇರುತ್ತೆ ಆವಾಗ. ಸೊ ಆ ಥರ ಟ್ರಾನ್ಸ್ಫರ್ ಮಾಡಿದಾಗ, ಎರಡು ಭ್ರೂಣ ಟ್ರಾನ್ಸ್ಫರ್ ಮಾಡಿದಾಗ ಒಂದು 10% ಜನಕ್ಕೆ ಎರಡೂ ಅಂಟ್ಕೊಂಡು ಕಂಟಿನ್ಯೂ ಆಗೋ ಚಾನ್ಸಸ್ ಇರುತ್ತೆ. ಸೊ ಆವಾಗ ಟ್ವಿನ್ ಪ್ರೆಗ್ನೆನ್ಸೀಸ್ ಆಗುತ್ತೆ. ಬಟ್ ಯಾರಲ್ಲಿ ನಾವು ಡೆಫಿನೆಟ್ಲಿ ಇದು ಎರಡು ಭ್ರೂಣನ ಟ್ರಾನ್ಸ್ಫರ್ ಮಾಡಲ್ಲ, ಒಂದೇ ಭ್ರೂಣ ಟ್ರಾನ್ಸ್ಫರ್ ಮಾಡ್ತೀವಿ, ಅದನ್ನು ನಾವು ಸೆಲೆಕ್ಟ್ ಮಾಡ್ತೀವಿ. ಅದು ಪೇಷಂಟ್ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕೆಲವ್ರಿಗೆ ಆಲ್ರೆಡಿ ಒಂದು ಮಗು ಇರುತ್ತೆ, ಸೆಕೆಂಡ್ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರ್ತಾರೆ, ಬಟ್ ಆಗ್ತಿರಲ್ಲ ಅಂತ IVF apt ಮಾಡಿದಾಗ ಅವರಲ್ಲಿ ಡೆಫಿನೆಟ್ಲಿ ಅವ್ರಿಗೆ ಟ್ವಿನ್ಸ್ ಬೇಡ ಅಂತಂದರೆ ನಾವು ಸ್ಟ್ರಿಕ್ಟಾಗಿ ಒಂದೇ ಭ್ರೂಣನ ಟ್ರಾನ್ಸ್ಫರ್ ಮಾಡ್ತೀವಿ. ಅಥವಾ ಏಜ್ ಆಗಿರುತ್ತೆ, ವೈಫ್ ಏಜು 40 ಮೇಲೆ ಇರುತ್ತೆ, 40 ದಾಟಿರುತ್ತೆ, ಆವಾಗ ಅವರಲ್ಲಿ ಟ್ವಿನ್ ಪ್ರೆಗ್ನೆನ್ಸೀಸ್ ಆಯಿತು ಅಂದರೆ that is little risky for their age. So ಅಂಥವರಲ್ಲಿ ಸ್ಟ್ರಿಕ್ಟಾಗಿ ಒಂದು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೀವಿ. ಅಥವಾ ಯೂಟ್ರಸ್ ಸೈಜ್ ಚಿಕ್ಕದಾಗಿರುತ್ತೆ, ಯೂಟ್ರಸಲ್ಲಿ ಏನಾದರೂ ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್ ಇರುತ್ತೆ, ಯೂನಿಕಾರ್ನುಯೇಟ್ ಯೂಟ್ರಸ್ ಅಂತ ಎಲ್ಲ ಹೇಳ್ತೀವಿ, ಅದು ಟ್ವಿನ್ಸ್ ಕ್ಯಾರಿ ಮಾಡೋದಕ್ಕೆ ಪ್ರಾಬ್ಲಮ್ ಇರುತ್ತೆ. ಸೊ ಡೆಫಿನೆಟ್ಲಿ ಅವರಲ್ಲಿ ಸಿಂಗಲ್ ಎಂಬ್ರಿಯೋನ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಆ ಥರ ಇದು ಪೇಷಂಟ್ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿ ಮತ್ತು ಅವ್ರ ಲೈನಿಂಗ್ ಕ್ವಾಲಿಟಿ ಆಗಲಿ ಮತ್ತು ಎಂಬ್ರಿಯೋ ಕ್ವಾಲಿಟಿ ಇದ್ರ ಮೇಲೆ ನಾವು ಡಿಪೆಂಡ್ ಮಾಡಿ ಎಷ್ಟು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ. ಸೊ ಯೂಶಲಿ ಡಾಕ್ಟರ್ ಅಪರ್ಣ ಹೇಳ್ದಂಗೆ first 3 months of the pregnancy ಏನಿರುತ್ತಲ್ಲ ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಬೇಕಾಗ್ಬೋದು when it comes to an IVF pregnancy. So hormonal support ಆಗಲಿ ಅಥವಾ ನಾವು ಸ್ಕ್ಯಾನ್ಸ್ ಮಾಡೋದಾಗಲಿ ಅದನ್ನು ಸ್ವಲ್ಪ ಇಂಟೆನ್ಸಿವ್ ಆಗಿ ನಾವು ಮಾನಿಟರ್ ಮಾಡ್ತೀವಿ. ಆಫ್ಟರ್ 3 ಮಂತ್ಸ್ ಏನಿರುತ್ತಲ್ಲ, ಥರ್ಡ್ ಮಂತ್ ಆದಮೇಲೆ ನಾವು NT scan ಅಂತ ಮಾಡ್ತೀವಿ, ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಮಾಡ್ತೀವಿ. ಸೊ ಅದೆಲ್ಲ ಆದ ನಂತರ, ಅದು ಸೇಫ್ ಪೀರಿಯಡ್ ಆದ ನಂತರ it is similar to a natural pregnancy. So ಏನು ಥರ ಭಯ ಬೇಡ, ಎಲ್ಲಿ ಬೇಕಾದರೂ ಅವರು ಪ್ರಾಪರಾಗಿರೋ ಕೇರ್ ಸಿಗೋ ಗೈನಕಾಲಜಿಸ್ಟ್ ಹತ್ರ ತೋರಿಸ್ಬೋದು. 9 ಮಂತ್ಸ್ ಪ್ರೆಗ್ನೆನ್ಸಿ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡೆಲಿವರಿ ಟೈಮಲ್ಲಿ ಯಾವ ಥರ ಇದೆ ಪ್ರೆಗ್ನೆನ್ಸಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಥರ ಡೆಲಿವರಿ ಆಗುತ್ತೆ ಅನ್ನೋದನ್ನು. ಅದು ವೆಜೈನಲ್ ಡೆಲಿವರಿ ಆಗ್ಬೋದು ಅಥವಾ C section ಆಗ್ಬೋದು. ಫಾರ್ ಎಕ್ಸಾಂಪಲ್ IVF ಪ್ರೆಗ್ನೆನ್ಸಿನೇ ಮಾಡಿದರೆ ಸಿಸೇರಿಯನ್ ಮಾಡಿಸ್ಲೇಬೇಕು ಅಂತ ಡೆಫಿನೆಟ್ಲಿ ಆ ಥರ ಏನೂ ಇಲ್ಲ. ಸೊ 9 ಮಂತ್ಸ್ ಆ ಟೈಮಲ್ಲಿ ಇನ್ ಕೇಸ್ ಮಗುಗೆ ಏನೋ ಉಸಿರಾಡೋದು ತೊಂದರೆ ಇತ್ತು ಅಥವಾ ಮಗು ಯಾವ ಥರ ಇದೆ, ತಲೆ ಮೇಲೆ ಇದೆಯಾ ಅಥವಾ ಕೆಳಗಡೆ ಇದೆಯಾ, ಯಾವ ಥರ ಇದೆ ಆ ಟೈಮಲ್ಲಿ ಹೆಲ್ತ್ BP ಏನಾದರೂ ಡೆವಲಪ್ ಆಗಿದೆಯಾ, ಶುಗರ್ ಏನಾದರೂ ಡೆವಲಪ್ ಆಗಿದೆಯಾ, ಮಗು ಬರ್ತ್ ವೇಟು, ಅದನ್ನೆಲ್ಲ ನೋಡಿಕೊಂಡು ನಾವು ಸಿಸೇರಿಯನ್ ಬೇಕಿತ್ತು ಅಂದರೆ ಮಾತ್ರ ಆವಾಗ ಸಿಸೇರಿಯನ್ ಡೆಫಿನೆಟ್ಲಿ ಅವರು ಆಪ್ಟ್ ಮಾಡಬೇಕಾಗತ್ತೆ. ಬಟ್ ಸಿನ್ಸ್ ಈ IVF pregnancy ಮಾಡಿರೋದ್ರಿಂದ ಎಷ್ಟೊಂದು ವರ್ಷ ಅವರು ಟ್ರೈ ಮಾಡ್ತಾ ಇದ್ದಾರೆ. ಸೊ ಆಲ್ these IVF ಪ್ರೆಗ್ನೆನ್ಸೀಸ್ನ ನಾವು ಪ್ರೆಷಸ್ ಪ್ರೆಗ್ನೆನ್ಸೀಸ್ ಅಂತ ಹೇಳ್ತೀವಿ. ಸೊ ಜಾಸ್ತಿ ಅಷ್ಟು ವೆಜೈನಲ್ ಡೆಲಿವರಿನೇ ಆಗಲಿ ಅಂತ ಕಾಯ್ಕೊಂಡು ಮಗುಗೆ ಏನಾದರೂ ತೊಂದರೆ ಆಗೋಕ್ಕಿಂತ ಮುಂಚೆ ಸಿಸೇರಿಯನ್ ಆಪ್ಟ್ ಮಾಡೋದು it is safer ಅಂತ ನೋಡಿಕೊಂಡು ಎರಡನ್ನೂ ಬ್ಯಾಲೆನ್ಸ್ ಮಾಡಿ ನಾವು ಹೇಳ್ತೀವಿ. But definitely IVF pregnancy ಮಾಡಿದರೆ most of them have even delivered naturally ಆ ಟೈಮಲ್ಲಿ.
ಓಕೆ, ನಾ ಡಾಕ್ಟರ್ ಅಪರ್ಣ, ಈಗ IVF treatment ತಗೊಳ್ತಾರೆ, ಪ್ರೆಗ್ನೆನ್ಸಿ ಆಗಿರುತ್ತೆ, ಬಟ್ ಅವ್ರಿಗೆ ಆತಂಕ ಅದು ಕೂಡ ಇದ್ದೇ ಇರುತ್ತೆ. ಅದನ್ನ ಹೋಗ್ಸೋ ನಿಟ್ಟಿನಲ್ಲಿ ಗರ್ಭಗುಡಿನಲ್ಲಿ ಯಾವ ರೀತಿ ಅವ್ರನ್ನ ನೀವು ಅಂದರೆ ಎಂಕರೇಜ್ ಮಾಡ್ತೀರಾ, ಅವ್ರಿಗೆ ಸಪೋರ್ಟ್ ಯಾವ ಥರ ಕೊಡ್ತೀರಾ?
ಎಸ್, ನಾನು ಹೇಳ್ದಂಗೆ ಈಗ most of the couples who pass through this journey ತುಂಬ ಬೇಗ ಯಾರು ಆಗ್ತಾರೆ ಅಂತಂದರೆ, ಕನ್ಸೀವ್ ಆಗಿ ಪ್ರೆಗ್ನೆನ್ಸೀಸ್ನ ಸೇಫ್ ಆಗಿ ಅಂತಂದರೆ, ಯಾರು ತುಂಬ ಕಾಮ್ ಆಗಿ ಪೇಷನ್ಸ್ ಯಾರಿಗಿರುತ್ತೆ, ಟ್ರೀಟ್ಮೆಂಟ್ನ ಯಾರು ಕರೆಕ್ಟಾಗಿ ತೊಗೋತಾರೆ, ಅವರು ಬೇಗ ಕ್ಲಿಯರ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ನಾವು ಸ್ಟಾರ್ಟಿಂಗ್ ನಮ್ಮ ಇಯರ್ಸ್ ಆಫ್ ಪ್ರಾಕ್ಟೀಸ್ನಲ್ಲಿ ನೋಡ್ತಾ ಬಂದಾಗ, ಸೊ ಇದನ್ನು ಮೇಯ್ನಾಗಿ ನಾವು ಐಡೆಂಟಿಫೈ ಮಾಡ್ತೀವಿ. ಈ ಆ್ಯಂಕ್ಷಿಯಸ್ನ ಹೇಗೆ ಕಡಿಮೆ ಮಾಡ್ಬೋದು, how can we help them in completing the journey ಬೇಗ ಸ್ಮೂತಾಗಿ ಅಂತ ಬಂದಾಗ, ಎಸ್, ಗರ್ಭಗುಡಿಯಲ್ಲಿ ನಾವು ತೊಗೊಂಡಿರೋ ಇನಿಷಿಯೇಟಿವ್ ಏನು ಅಂತಂದರೆ ಹಾಲಿಸ್ಟಿಕ್ ಅಪ್ರೋಚ್ ಅಂತ ಕರಿತೀವಿ. ಅಂತಂದರೆ ನಮ್ಮ ಮೈಂಡ್, ಬಾಡಿ, ಸೋಲ್ನ ಹೇಗೆ ನಾವು ಸಮತೋಲನದಲ್ಲಿ ಇಟ್ಕೋಬೇಕು ಅಂತಂದರೆ ನಾನು ಭೌತಿಕವಾಗ್ಲೂ ನಾನು ಶಾಂತವಾಗಿರಬೇಕು, ಮಾನಸಿಕವಾಗಲೂ ಕೂಡ ನಾನು ದೈಹಿಕವಾಗ್ಲೂ ನಾನು ಶಾಂತವಾಗಿರಬೇಕಾಗತ್ತೆ. ಸೊ ಎಸ್, ಬಾಡಿ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಿದ್ದೀವಿ, ಅವ್ರ ಹೆಲ್ತ್ನ ನಾರ್ಮಲ್ ಇದರಲ್ಲಿ ಲಿಮಿಟೇಷನ್ಸಲ್ಲಿ ಇಟ್ಕೊಳ್ಳಿಕ್ಕೆ. ಅಂದರೆ ಅವ್ರ ಥೈರಾಯ್ಡ್ ಕರೆಕ್ಷನ್ಸ್ ಮಾಡ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ನ ಕರೆಕ್ಟ್ ಮಾಡೋದು, ಶುಗರ್ಸ್ನ ಕರೆಕ್ಟಾಗಿ ಇಟ್ಕೊಳ್ಳೋದು, BP ಇತ್ತು ಅಂತಂದರೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. But what about emotional, correct ಅಲ್ವಾ? ಅವ್ರನ್ನ ಸೋಲ್ನ ಹೇಗೆ ಕಾಮಾಗಿಡೋದು? ಸೊ ಈ ಥರದ್ದು ಕಾನ್ಸೆಪ್ಟ್ ಬಂದಾಗ ನಮ್ಮಲ್ಲಿ ಯೋಗ ಥೆರಪಿ ಅನ್ನೋದಿದೆ. ಸೊ ಯೋಗ ಟ್ರೀಟ್ಮೆಂಟ್ಸ್ ಮೂಲಕ ನಾವು ಅವ್ರಿಗೆ ಫಿಸಿಕಲ್ ಫಿಟ್ನೆಸ್ನ ಇಂಪ್ರೂವ್ ಮಾಡ್ಬೋದು, ಎಮೋಷ್ನಲ್ ಬ್ಯಾಲೆನ್ಸ್ ಕೊಡ್ಬೋದು. Okay, their mind and body and soul also can be in a perfect alignment ನಮಗೆ ಪ್ರೆಗ್ನೆನ್ಸಿಗೆ. ಸೊ ಯೋಗ ಟ್ರೈನರ್ಸ್ ಇದ್ದಾರೆ ಇದಕ್ಕೆ ಅಂತಲೇ ಸ್ಪೆಸಿಫಿಕಲಿ ಟ್ರೈನ್ ಮಾಡಲಿಕ್ಕೆ, ಕೌನ್ಸಿಲರ್ಸ್ ಇದ್ದಾರೆ ಪಾಸಿಟಿವ್ ಕೌನ್ಸಿಲಿಂಗ್ ಕೊಡಲಿಕ್ಕೆ, ಸೈಕಿಯಾಟ್ರಿಸ್ಟ್ಸ್ ಇದ್ದಾರೆ ಅಕಸ್ಮಾತ್ ತುಂಬ ನಮಗೆ ಎಮೋಷ್ನಲಿ ಇಂಬ್ಯಾಲೆನ್ಸ್ ಆಗ್ತಿದ್ದಾರೆ ಕಪಲ್ ಅಂತಂದರೆ ಅವ್ರನ್ನ ಟ್ರೀಟ್ ಮಾಡಲಿಕ್ಕೆ. ಈ ಥರದ್ದು ಫ್ಯೂ ಟ್ರೀಟ್ಮೆಂಟ್ಸ್ ಇದೆ. ಡೆಫಿನೆಟ್ಲಿ ಪಾಸಿಟಿವ್ ಅಪ್ರೋಚ್. ಯಾರಿಗೆ ಎಸ್ ನಾನು ಕನ್ಸೀವ್ ಆಗ್ತೀನಿ, ನಾನು ಬೇಗ ಮನೆಗೆ ಮಗುನ ತೊಗೊಂಡು ಹೋಗ್ತೀನಿ ಅನ್ನೋ ಇಂಟೆನ್ಷನ್ ತುಂಬ ಸ್ಟ್ರಾಂಗಾಗಿ ಯಾರಿಗಿರುತ್ತೆ ಅವರು ಬೇಗನೆ ಕನ್ಸೀವ್ ಆಗಿ ಮಗುನ ತೊಗೊಂಡು ಹೋಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಈ ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್ನ ಹಾಲಿಸ್ಟಿಕಲಿ ಗರ್ಭಗುಡಿಯಲ್ಲಿ ಫೋಕಸ್ ಮಾಡಿ we are treating them.
Okay, ಇನ್ನು ಡಾಕ್ಟರ್ ನಿಖಿತಾ, ಈಗ ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ IVF treatment ತಗೊಂಡಿರ್ತಾರೆ, ಈಗ ಅವರು ಸೆಕೆಂಡ್ ಪ್ರೆಗ್ನೆನ್ಸಿಗೆ ಹೋಗಬೇಕು ಅಂದರೆ IVF ಟ್ರೀಟ್ಮೆಂಟೇ ತಗೊಳ್ಬೇಕಾ ಹೇಗೆ ಅಂತ?
So first time IVF ಅಂತ ಆಪ್ಟ್ ಮಾಡಿ ಪ್ರೆಗ್ನೆನ್ಸಿ ಆಗಿ ಹೆಲ್ದಿಯಾಗಿ ಬೇಬಿ ಡೆಲಿವರಿ ಆಗಿರುತ್ತೆ. ನಾವು ಯೂಶ್ವಲಿ ಆವಾಗ ನೆಕ್ಸ್ಟ್ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋಕ್ಕಿಂತ ಮುಂಚೆ ಮಿನಿಮಮ್ ಒಂದು 2 to 3 years gap ಅಂತ ಹೇಳ್ತೀವಿ, because body wise ಕೂಡ ಎಲ್ಲ ವಾಪಸ್ ನಾರ್ಮಲಾಗಿ ಬರಬೇಕು. So but 2 to 3 years ಆದಮೇಲೆ ಆವಾಗ ಮತ್ತೆ ಅವರನ್ನು ಎಕ್ಸಾಮಿನ್ ಮಾಡಬೇಕಾಗತ್ತೆ. ಆವಾಗ ಪಾರ್ಟ್ನರು ಇಬ್ಬರದು ಏಜ್ ಎಷ್ಟು ಅಂತ ನೋಡೋದು ಇಂಪಾರ್ಟೆಂಟು, ಮತ್ತು ಅವ್ರು ಯಾವ ಕಾರಣದಕ್ಕೆ ಫಸ್ಟ್ ಆಫ್ ಆಲ್ ಅವರು IVF ಮಾಡಿಸ್ಕೊಂಡಿದ್ರು ಅನ್ನೋದು important. For example, both tubes block ಇರುತ್ತೆ. ಆ ಥರ ಇದ್ದಾಗ ಅದು over 2 to 3 years change ಆಗೋದು ತುಂಬ ಡಿಫಿಕಲ್ಟು. ಸೊ ಅವರಿಗೆ ಸೆಕೆಂಡ್ ಟೈಮು ಕೂಡ IVF ಬೇಕಾಗುತ್ತೆ. ಅಥವಾ ಎಗ್ಗು ಫಸ್ಟ್ ಟೈಮ್ IVF ಮಾಡಿದಾಗೇ ಅಂಡಾಣು ಸಂಖ್ಯೆ ಕಮ್ಮಿ ಇರುತ್ತೆ. ಸೊ ಅದು ಏಜ್ ಆಗ್ತಾ ಆಗ್ತಾ ಇನ್ನೂ ಕಮ್ಮಿ ಆಗುತ್ತೆ. ಸೊ ಅಂಥ ಸಿಚುವೇಶನ್ಸಲ್ಲಿ ಏನಾಗುತ್ತೆ ಅಂದರೆ, ನಾವು ಫಸ್ಟ್ IVF ಮಾಡಿದಾಗೇ ನಮಗೆ ಇನ್ ಕೇಸ್ ಎಕ್ಸ್ಟ್ರಾ ಎಂಬ್ರಿಯೋಸ್ ಬಂದಿತ್ತು, because ಒಂದು 10 ಭ್ರೂಣ ಬಂದರೆ ನಾವು 10ನೂ ಡೆಫಿನೆಟ್ಲಿ ಟ್ರಾನ್ಸ್ಫರ್ ಮಾಡಲ್ಲ. ನಾನು ಹೇಳ್ದಂಗೆ ಅದರಲ್ಲಿ ಬೆಸ್ಟಾಗಿರೋ ಒಂದು ಅಥವಾ ಎರಡು ಭ್ರೂಣನ ಟ್ರಾನ್ಸ್ಫರ್ ಮಾಡಿ ಉಳಿದಿದ್ದ ಭ್ರೂಣಗಳನ್ನು ಹಾಗೆ ಫ್ರೀಸ್ ಮಾಡಿ ಇಟ್ಕೋಬೋದು for their future pregnancy. So ಇದನ್ನು 5 ವರ್ಷ ಅಥವಾ 10 ವರ್ಷ ತನಕನೂ ಫ್ರೀಸ್ ಮಾಡಿ ನೆಕ್ಸ್ಟ್ ಅವರು ಫಸ್ಟಿಂದ ಮತ್ತೆ ಇಂಜೆಕ್ಷನ್ಸ್ ಎಲ್ಲ ತೊಗೊಳೋದು ಬೇಕಾಗಲ್ಲ, ಅವಶ್ಯಕತೆ ಇರೋದಿಲ್ಲ. ಬಂದು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ರೇ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಫಸ್ಟ್ ಟೈಮ್ IVF ಮಾಡ್ಕೊಂಡು ಪ್ರೆಗ್ನೆನ್ಸಿ ಆಗಿದೆ ಅಂದರೆ ಸೆಕೆಂಡ್ ಟೈಮು ಆಗೋ ಚಾನ್ಸಸ್ಸು ಚೆನ್ನಾಗಿರುತ್ತೆ. ಬಟ್ it all depends, ಆ ಟೈಮಲ್ಲಿ ಅವರ ಹೆಲ್ತ್ ಯಾವ ಥರ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಇನ್ನು ಡಾಕ್ಟರ್ ಅಪರ್ಣಾ, ಇನ್ನು ನೀವು ಕ್ಯಾಂಪ್ಸ್ ಎಲ್ಲ ಮಾಡ್ತಾ ಇದ್ದೀರಾ. ಈ IVF ಬಗ್ಗೆ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಏನೆಲ್ಲ ಕ್ಯಾಂಪ್ಸ್ ಮಾಡ್ತಿದ್ರೆ, ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ, ಯಾವ ರೀತಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದೀರಾ?
ಎಸ್, ಗರ್ಭಗುಡಿಯಿಂದ ನಮ್ಮಲ್ಲಿ ಫ್ರೀ ಕ್ಯಾಂಪ್ಸ್ ಇರುತ್ತೆ, ಫ್ರೀ OPD services ಇರುತ್ತೆ. ಕ್ಯಾಂಪ್ ಏನು ಅಂತಂದರೆ, ಈಗ ತುಂಬ ಜನಕ್ಕೆ ಯಾರಿಗೆ ನಮಗೆ ಆಕ್ಸೆಸಿಬಿಲಿಟಿ ಇರೋದಿಲ್ಲ, ಸೊ ನಾವೇ ಅವ್ರ ಹತ್ರ ಹೋಗಿ ಟ್ರೀಟ್ ಮಾಡೋ ಥರ. ಅಂತಂದರೆ ಈಗ ತುಂಬ ರೂರಲ್ ಏರಿಯಾಸಿಂದ ಪಾಪ ಅವ್ರಿಗೆ ಆಕ್ಸೆಸಿಬಿಲಿಟಿ ಕಡಿಮೆ ಇರುತ್ತೆ, ಅದ್ರ ಜೊತೆಗೆ ಅವೇರ್ನೆಸ್ ಇರೋಲ್ಲ, ತಿಳುವಳಿಕೆ ಕಡಿಮೆ ಇರುತ್ತೆ. ನಾನೀಗ ರೀಸೆಂಟಾಗಿ I think 2 days ಬ್ಯಾಕೆ ನಾನು ಕ್ಯಾಂಪಿಗೆ ಹೋಗಿದ್ರಲ್ಲಿ ತುಂಬ ಜನ ಹೆಣ್ಮಕ್ಳು 28-30 ವರ್ಷ ಅಷ್ಟೇ, ಆದರೆ ಮದುವೆ ಆಗಿರೋ ಡ್ಯೂರೇಷನ್ ಕೇಳ್ತಾ ಇದ್ರೆ ಆಗಲೇ 15 ವರ್ಷ 16 ವರ್ಷ ಮದುವೆ ಆಗಿದೆ ಅಂತಂದರೆ 13-14 ವರ್ಷಕ್ಕೆ ಮದುವೆ ಆಗೋಗಿದೆ. ಅವ್ರಿಗೆ ಆಲ್ರೆಡಿ ಮ್ಯಾರಿಡ್ ಲೈಫ್ನ ನೋಡ್ತಿದ್ರೆ they are already married for 13, 14, 15 years, but ಇನ್ನು they are having difficulty in conception, ಅಂದರೆ ಮಗು ಆಗ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಈ ಥರ ಇದ್ದಾಗ ನಾವು ಕ್ಯಾಂಪ್ಸ್ ಅಂತ ಮಾಡಿ ಅವ್ರಿಗೆ ತಿಳುವಳಿಕೆ ಹೆಚ್ಚು ಮಾಡ್ತೀವಿ. ಸೊ ಇಬ್ಬರೂ ಗಂಡ ಹೆಂಡತಿ ಅವರಿಬ್ರದ್ದು ಪರಿಶೀಲನೆ ಅಂತಂದರೆ ಸಮಾಲೋಚನೆ ಮಾಡಿ ಏನೇನು ರಿಪೋರ್ಟ್ಸ್ ಇದೆ ಮುಂಚೆದೆಲ್ಲ ನೋಡಿ ಯಾವ ಥರ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅಂತ ಹೇಳ್ತೀವಿ. ಅಲ್ಲಿಂದ ಗೈಡೆನ್ಸ್, ಅವ್ರಿಗೆ ಹೆಚ್ಚಾಗಿ ಗೈಡೆನ್ಸ್ ಬೇಕು ಅಂತಂದರೆ ಹಾಸ್ಪಿಟಲಿಗೆ ಬರಬೇಕಾಗತ್ತೆ. ಅದ್ರ ಜೊತೆಗೆ ವೀರ್ಯಾಣು ಪರೀಕ್ಷೆಗಳನ್ನ ಮಾಡ್ತೀವಿ ಕ್ಯಾಂಪಲ್ಲಿ. ಅಲ್ಟ್ರಾಸೌಂಡ್ ಫೆಸಿಲಿಟಿ ಇತ್ತು ಅಂತಂದರೆ ಅಲ್ಲೇ ಸ್ಕ್ಯಾನ್ ಕೂಡ ಮಾಡಿ ನೋಡ್ತೀವಿ. ಈಗ ನೆಕ್ಸ್ಟ್ ನಮಗೆ ಅಪ್ಕಮಿಂಗ್ ಕ್ಯಾಂಪ್ಸ್ ಎಲ್ಲಿದೆ ಅಂತಂದರೆ ಸರ್ಜಾಪುರಲ್ಲಿದೆ 25th, ಮತ್ತು ಹಾಗೆಯೇ ನಮಗೆ
ನಾಗರ್ಬಾವಿ.
ನಾಗರ್ಬಾವಿಯಲ್ಲಿದೆ. ಸೊ ಯಾ, ಸರ್ಜಾಪುರ ಆ್ಯಂಡ್ ನಾಗರ್ಬಾವಿಯಲ್ಲಿ 25th ನಮಗೆ ಕ್ಯಾಂಪ್ಸ್ ಇದೆ.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ, ಧನ್ಯವಾದ ನಿಮಗೆ.
Thank you, thank you so much.
ಇನ್ನು ಈ GarbhaGudi ಡಾಕ್ಟರ್ಸ್ನ ನೀವು ಮೀಟ್ ಮಾಡಬೇಕು ಅಂತಂದ್ರೆ ಅವರ ಅಡ್ರೆಸ್ ಕಾರ್ಡ್ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ.